ನಿನ್ನದೇ ನೆನಪು ದಿನವೂ ಮನದಲ್ಲಿ ನೋಡುವ.
ರೇನು ರ ನ ರ ನ ನ.
ಓಂ ನಮಃ ಶಿವಾಯ.
ಏ ಬರ್ಲೇ, ಇಲ್ಲ ಕೇಳ್ಕೊಂಡ್ರ ಬರ್ರಿ, ಇಲ್ಲ ಕೇಳ್ಕೊಂಡ್ರ.
ಬಂದೆ ಬಂದೆ ಬಂದೆ, ನಡ್ ನಡ್ ತಳ.
ಹಾ, ಹಾಕ ಎಣ್ಣೆ ಹಾಕು, ಎಣ್ಣೆ ಹಾಕ ಎಲ್ಲರಿಗೆ. ತಮ್ಮ, ಎಣ್ಣೆ ತಮ್ಮ. ಹಾ, ಹಾಕ ಎಣ್ಣೆ ಹಾಕ ಹಾಕ. ಹಾ ತೋರಿ, ಜಾಲಿ ಜಾಲಿ ಎಲ್ಲ ಜಾಲಿ.
ಅದ್ರ ಸಂಬಂಧ ಚಿಯರ್ಸ್.
ಚಾ.
ಕುಂಚಾಕ್ದಾಗ ಕುಂಡ್ಯಾಗ ನೀರ್ ಬಿಡಬೇಕ್, ನನ್ನ ಬಿಸ್ನೆಸ್ ಕೇಳಿದ್ರ ದಂಗಾಗಬೇಕ್. ಕುಂಚಾಕ್ದಾಗ ಕುಂಡ್ಯಾಗ ನೀರ್ ಬಿಡಬೇಕ್. ಒಂದಲ್ಲ ಎರಡಲ್ಲ ಹತ್ತವ, ಎಲ್ಲ ಬಿಸ್ನೆಸ್ ನಂಗ್ ಗೊತ್ತವ. ಏ ಒಂದಲ್ಲ ಎರಡಲ್ಲ ಹತ್ತವ, ಎಲ್ಲ ಬಿಸ್ನೆಸ್.
ಓಯ್ ಮುಂದ್ ಬಾ, ಮುಂದ ಮುಂದ್ ಬಾ. ಅಲ್ಲಿ ಏನೋ ಬಂದೈತ್ ನೋಡ್ರಿ ಅಲ್ಲಿ. ಇಲ್ಲಿ ಹೋಗ್ಬರ್ರಿ ಹೋಗ್ಬರ್ರಿ.
ಎಲ್ಲಿ?
ಅಲ್ಲಿ ನೋಡಲ್ಲ ಅಲ್ಲಿ.
ಕುಡ್ದ ನಿಷೇಧಾಗ ಏನೇನೋ ಮಾತಾಡತ್ತಿಲ್ಲ ನೀನು. ಬ್ಯಾಂಕ್ ಸ್ಟಾಪ್ ಡೇ ಕುಣಿ. ಏ ಎಲ್ಲ ಸುಳ್ಳ ಅದು. ಬೆಂಕಿನ ಆಗ್ತದೆ, ಬೆಂಕಿ ಆಗ್ತದ ನೋಡಿ ಈಗ. ಕುಂದ್ರಿ ಕುಂದ್ರಿ, ತಳ ಕುಂದ್ರಿ, ಅದೇನು ಕುಂದ್ರಿ. ಎಲ್ಲ ಪೂರ್ತಿ ನಾ ಅದೇನಿ. ಏ ತಲೆ ಕೆಡ್ಸೋಕ್ ಯಾರು?
ನಾ ಏನಲ್ಲಿ ನಿಮ್ಗೆ ದೆವ್ವ ಐತೆ ಅಂತ.
ಅಲ್ಲಿ ದೆವ್ವ, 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 ಅಲ್ಲಿ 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 ಅಲ್ಲಿ.
ಎಲ್ಲಿ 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 ಎಲ್ಲಿ? ಹಿಡಿ ಹಿಡಿ ಹಿಡಿ, ನೀರ್ ಕುಡಿ, ನೀರ್ ಕುಡಿ, ನೀರ್ ಕುಡಿ.
ದೆವ್ವ ದೆವ್ವ ಇತ್ತ ಅಲ್ಲೇ ಅಜ್ಜ.
ಗೊತ್ತು ಗೊತ್ತು, ನೀ ಬರ್ತೀಯ ಅಂತ ನನಗೆ ಗೊತ್ತಿತ್ತು. ಬಾ ಬಾ, ಒಳಗೆ ಕರ್ಕೊಂಡು ಹೋಗ್ತೀನಿ ಬಾ. ನೀವೆಲ್ಲ ಏನೇನು ಮಾಡಿರಿ ಎಲ್ಲ ನನಗೆ ಗೊತ್ತು. ಓಂ ನಮಃ ಶಿವಾಯ. ನೋಡಲೇ, ಇಲ್ಲಿ ಎಲ್ಲ ಕಾಣ್ತೈತಿ ಇಲ್ಲಿ.
ಯಪ್ಪ, ಹೋಗೋ ಎಲ್ಲ ನಮ್ಮ ಸ್ನೇಹಿತರು ಎಲ್ಲಾರು ಹೋಗೋ ರಗತನ ಬರತದ ಬಾಯಾಗ. ಅಜ್ಜ, ಮತ್ ನನ್ನ ಕಾಪಾಡಜ್ಜ, ಶಿವನಿಂದ ನೋಡ್ಕಜ್ಜ, ಕಾಪಾಡಜ್ಜ, ನನ್ನ ಕಾಪಾಡಜ್ಜ, ದೆವ್ವದಿಂದ ಕಾಪಾಡಜ್ಜ.
ಓಂ ನಮಃ ಶಿವಾಯ. ತಗೋ, ಇದನ್ನ ಹಾಕೋ. ಯಾವ ಜವನು ಬರಂಗಿಲ್ಲ, ಏನು ಬರಂಗಿಲ್ಲ. ತಗೋ, ಹಾಕೋ, ಹೋಗು.
ಆಯ್ತು. ಶಿವ ಕಾಪಾಡು ಶಿವ.
ಏ ಜವ್ವ, ಬಾ ಬಾ ಬಾ. ಏಯ್, ಹೇಳಿ ಯಾರ?
ನನ್ನ ಹೆಸರು ಮಂಜು. ನನ್ನ ಭಯಂಕರವಾಗಿ ಸಾಯಿಸಿದ್ದಾರೆ. ಆಯ್ತು ನಿನಗೆ.
ಎರಡೆರಡು ಕಾರ್ ನಿಲ್ಸಾನ ಮಾರ್ರೆ. ಹೋಗೋ ಭಾಳ ಸಾವುಕಾರ ಅದಾನ ಇವನು. ಮಜಾ ಮಜಾ ಏನ್ ಮಾಡತ್ತಿ?
ಏನಿಲ್ಲ, ಕೆಲ್ಸ ಇತ್ತ, ಮುಗಿಸಿ ಕೊಟ್ನ ಮುಗ್ದು ಹೋಗ್ತದೆ.
ಹೌದನ? ಮಾಡ್ ಮಾಡ್ ವರ್ಕರ್ ಮಾಡು. ಏ ಲೇಟ್ ಉಜುರಿ ಓಪನ್ ಮಾಡಿಟ್ಟಲ್ಲ. ಹೋಗು ಎಷ್ಟು ರೊಕ್ಕದ ಮರ್ರೆ ಅದ್ರಾಗ. ಹೋಗು ಅದ ಕದಾರ ಹಾಕ್ಬೇಕು ಮಾಡಿದನ.
ನೆನಪಾಗಿ ಬಂದನ.
ನಾನ ಕದಾಕ್ತ ನೋಡಿದನ. ಸ್ಟಾಕ್ ಒಂದ್ ದುಡ್ಡು ಸಿಕ್ಕ್ರೆ ಹಂಗ.
ಏನ್ ಯೋಚನೆ ಮಾಡತ್ತೀವ್?
ಏನಿಲ್ಲಪ್ಪ.
ಒಂದ್ ಸೆಕೆಂಡ್. ಅಲ್ಲ ಸರ್, ಹಾ ಸರ್, ಕಂಪ್ಲೀಟ್ ಆತ್ರಿ. ಇನ್ನೊಂದ್ ಸ್ವಲ್ಪ ಐತ್ರ.
ಸ್ಟಾಕ್ ಒಂದ್ ರೊಕ್ಕ ಅವನು ಸಾಯ್ ಹೊಡೆದ ಏನಾರು ಮಾಡ್ಕ್ಯಾಸ ಇವತ್ತು ರಾತ್ರಿ ಡೀಲ್ ಮುಗಿಸ್ಬಿಡೋದು. ಪ್ಲಾನಿಂಗ್ ಹಾಕೊಳ್ಳೋಣ, ಹುಡುಗರೆಲ್ಲ ಕರ್ಸೋಣ, ಮಾಡೋಣ ಇವತ್ತ ಏನಾರ ಇದ್ರು. ಬಾ ಹಾಗೂ ಮಂಜ, ಇವತ್ ನೈಟ್ ಹೊರಗಡೆ ಹೋಗೋಣ,
ಆಯ್ತು ಸರ್, ಹೋಗ್ಬರ್ತೇನೆ.
ಬರ್ತೀಯಾ?
ಆಯ್ತಾ, ಸ್ವಲ್ಪ ಮುಗಿಸ್ಕೊಂಡ್ ಬರ್ತೇನೆ.
ಆಯ್ತಾಯ್ತು, ನಾವು ಬರ್ಲಾ?
Okay sir, ಆಮೇಲೆ. ಓಕೆ, ಪ್ರಾಜೆಕ್ಟ್ ಸೆಂಡ್ ಮಾಡ್ತೇನೆ ನೋಡಿ ಸರ್. ಹಾ, ಓಕೆ ಸರ್, ಓಕೆ ಓಕೆ.
ಮಂಜ, ಒಂದ್ ಸಣ್ಣ ಹೆಲ್ಪ್ ಆಗ್ಬೇಕಿತ್ತು.
ಹಾ, ಏನು?
ಸ್ವಲ್ಪ ರೊಕ್ಕದ ಸ್ವಲ್ಪ ಬರ್ತಾರ ಭಾಳ ಐತಿ.
ಖುದ್ದು ಎಲ್ಲ ಇರತ್ತ ನಮ್ಮ ಅಪ್ಪಾರ ಕಡೆ ಐತಪ್ಪ, ಎಲ್ಲ ಅವ್ರನ್ನ ಕೇಳ್ಬೇಕ.
ನಿನ್ ರೂಮ್ನಾಗ ರೊಕ್ಕ ಅದಾವ, ಸ್ವಲ್ಪ ನೀನಾದ್ರಾಗ ಒಂದ್ ಕಟ್ಟರ್ ತೆಗೆದು ಕೊಟ್ರೆ ಸಾಕು ನನಗೆ.
ಅದ್ ನಮ್ಮ ಅಪ್ಪಾರ ಅದೆಲ್ಲ ಒಂದಂಗಿಲ್ಲ. ಯಾಕ ನಮ್ಮ ಅಪ್ಪಾರ ನಮ್ಮ ಮೇಲೆ ನಂಬಿಕೆ ಇಟ್ಟಿರ್ತಾರ, ಎಲ್ಲ ಒಂದಂಗಿಲ್ಲ.
ಹಿಂಗ
ಬೇಕಾದ್ರೆ ನಮ್ಮ ಅಪ್ಪಾರ ಒಂದ್ ಮಾತು ಕೇಳ, ಅವ್ರ ಮ್ಯಾಗ ನಾನು ಒಂದ್ ಮಾತು ಹೇಳಿರ್ತೇನೆ, ಏನಂತಾರ ನೋಡೋಣ.
ಹ್ಮ್ ಹ್ಮ್ ಹಂಗಂತ್ಯಾ?
ಹಾ.
ಲೇ ದೋಸ್ತ, ನಾವು ಬಂದು ಸಾಯ್ಸೇನಿಲ್ಲ ಇಲ್ಲೇ ಬ್ರಿಡ್ಜಿನ ಮೇಲೆ ಸ್ವಲ್ಪ ಅರ್ಜೆಂಟ್ ಲಗುನ ಬಾ, ಸ್ವಲ್ಪ ಬಾ, ಲಘು ಬಾ ಲಘು ಬಾ.
ಯಾಕೋ ಅರ್ಜೆಂಟ್ ಅರ್ಜೆಂಟ್ ಮಾಡ್ಕರ್ದಿ? ಯಾಕೋ ಏನ್ ಮಾಡಿದಿ?
ಬಾಯ್ ಸುಟ್ಟು ಸುಡ್ದಾಲಷ್ಟು ರೊಕ್ಕ ಐತಿ ಒಂದ್ ಕಡೆ.
ಎಷ್ಟೈತ್ ರೊಕ್ಕ?
ಒಂದು ಟುಜರಿ ತುಂಬೈತಿ.
ಅಂದ ಇವ ಯಾಕೆ ಬಿದ್ನು ಮಾರ?
ರೊಕ್ಕ ಕೇಳಿ.
ನಾವ್ ಬಿದ್ದಿತ್ತು ಒಂದೇ ಮಾಡ್ತೀರಿ, ಇನ್ ಮ್ಯಾಗ ರೊಕ್ಕ ನಮ್ದ.
ಏ ರೊಕ್ಕದೆಲ್ಲ ಬಿಡ್ರಪ್ಪ, ಹೇಳೋದ್ ಏನ್ ಮಾಡೋಣ ಈಗ?
ನಾನು ಇಲ್ಲೇ ಎಲ್ಲಾರ ದೂರ ಒಯ್ದು ಒಗದ್ ಬಿಡುವಂತು.
ಏ ನಾವು ಅಷ್ಟು ದೂರ ಎದಕ್ಕೆ ಹೋಗ್ತಿರು ಮಾರ? ಇಲ್ಲಿ ಬಾಜು ಕೆರೆ ಐತೆ, ಹಾಕ್ಬಿಡಂತೀರಿ.
ಹೇಳ್ತ್ರಿ ಹೇಳ್ತ್ರಿ ಹೇಳ್ತ್ರಿ.
ಅಂತ್ರಿ.
ಆತ್ಪ ಹಣ ಹೋತ.
ಎಲ್ಲ ಹೋತ.
ಏನ್ ಮ್ಯಾಲ ರೊಕ್ಕ ಅಲ್ಲ ನಮ್ದು. ಎಬ್ಬಸ್ರಿ ಅವ್ನ, ಎಬ್ಬಸ್ರಿ, ಎಬ್ಬಸ್ರಿ ಅವ್ನ, ಎಬ್ಬಸ್ರಿ.
ಏನಾಯ್ತಲ್ಲ?
ಇಲ್ಲಿ ಬಾಯ್ ತೋರ್ಸ ಬಾಯ್.
ಅಲ್ಲೈತ್ ನೋಡು.
ಬರೀ ಹಂಗ ಇನ್ನೊಮ್ಮೆ ರೊಕ್ಕ ನಮ್ದೆ. ಹಾ, ರೊಕ್ಕ ನಮ್ದು.
ಬರ್ರಿ ಹೋಗ್ ಬರ್ರಿ.
ಬರ್ರಿ ಬರ್ರಿ.
ಓ ಈಗ ಹಂಗೆ ಸಾಯಿಸಿದ್.
ನನ್ನ ಸ್ಟೋರಿ ಕೇಳಿದ್ರಲ್ಲ, ಹೇಳ್ರಿ ನೀವು ಏನ್ ಮಾಡ್ಬೇಕಂತ. ನಾ
ಬಿಡಬೇಡ ಅವ್ರನ್ನ, ಸಾಯಿಸ್ಬಿಡು.
ಶಿವ, ಇವತ್ತ ಶಿವರಾತ್ರಿ ಐತಿ, ಅವ್ರನ್ನ ಶಿವನ್ ಪಾದಕ್ಕೆ ಸೇರಿಸ್ತೇನಿ.
ಏ ಸ್ವಾಮೀಜಿ, ಆ ದೆವ್ವನ ಕೂಡಾಕ ಅಂತಂದ್ರೆ ಏನ್ ದೆವ್ವ ಜೊತೆ ಮೀಟಿಂಗ್ ಮಾಡತ್ತಿಲ್ಲ. ಆ ದೆವ್ವನ ಕೂಡಾಕ ನಿನ್ಗೆ ಎಷ್ಟ್ ಬೇಕು ಅಷ್ಟು ದುಡ್ಡು ನಾ ಕೊಡ್ತೇನೆ.
ಎಷ್ಟು ದುಡ್ಡು ಕೊಡ್ತಿ?
ಒಂದ್ ತಕಡಿಯಲ್ಲಿ ನೀನ್, ಒಂದ್ ತಕಡಿಯಲ್ಲಿ ದುಡ್ಡು ತುಲಾಭಾರ ಮಾಡಿಸ್ತೇನೆ ಪೂರ್ತಿ. ಅಷ್ಟು ರೊಕ್ಕ ಕೊಡ್ತೇನೆ ನಾ ನಿಮ್ಗೆ.
ಓ, ಅಷ್ಟು ದುಡ್ಡ?
ಸ್ವಾಮೀಜಿ, ಯೋಚನೆ ಮಾಡೋಷ್ಟು ಟೈಮ್ ಇಲ್ಲ, ಆ ದೆವ್ವನ ಕೂಡಾಕ. ಹಾ.
ಏ ದೇವ ಬಾ.
ಸ್ವಾಮೀಜಿ, ದೆವ್ವ ಕೂಡಾಕ.